Hi ಎಲ್ಲರಿಗೂ ನಮಸ್ಕಾರ. ಕೆ ಎಸ್ ಒಲಿ ಯಾರ್ಯಾರು ಸ್ಟಡೀಸ್ ಮಾಡ್ತಾ ಇದ್ದೀರಾ, ಅಂದರೆ ಯಾರ್ಯಾರು ಪಿ ಜಿ ಮಾಡ್ತಾ ಇದ್ದೀರಾ, ಅವರಿಗೆ ಫಸ್ಟ್ ಸೆಮ್ಮಿಂದ ಸೆಕೆಂಡ್ ಸೆಮಿಸ್ಟರ್ಗೆ ಅಪ್ಡೇಟ್ ಆಗಬೇಕು ಪ್ರೊಫೈಲ್. ಅಂದರೆ ನಿಮ್ಮದು K S O app second ಸೆಮಿಸ್ಟ್ರಿಗೆ ಇಲ್ಲ ತರ್ಡ್ ಸೆಮಿಸ್ಟ್ರಿಗೆ, ಫೋರ್ತ್ ಸೆಮಿಸ್ಟ್ರಿಗೆ ಅಪ್ಡೇಟ್ ಆಗಬೇಕು ಅಂತ ತುಂಬ ಜನಕ್ಕೆ ಡೌಟ್ ಇದೆ, ಹೆಂಗೆ ಅಪ್ಡೇಟ್ ಮಾಡ್ಕೊಳ್ಳೋದು ಅಂತ. ಇಲ್ಲ ಕಾಲ್ ಸೆಂಟ್ರ್ ಕೆ ಎಸ್ ಒಗೆ ಕಾಲ್ ಮಾಡಿ ಕೇಳಬೇಕಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ನೀವೇನು ಕೆ ಎಸ್ ಒಗೆ ಕಾಲ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ, ನಿಮ್ಮ ಪ್ರೊಫೈಲಲ್ಲೇ ಅಪ್ಡೇಟ್ ಮಾಡ್ಕೊಬೋದು ಆ್ಯಪಲ್ಲೇ ನೀವು. ಕೆ ಎಸ್ ಒ ಇಲ್ಲಿ ಯಾರೇ ಸ್ಟಡೀಸ್ ಮಾಡ್ತಿದ್ರೆ ಎಲ್ಲರ ಮೊಬೈಲಲ್ಲೂ K S O U platform app ಅಂತ ಇರುತ್ತೆ. ನೀವು ಆ್ಯಪಲ್ಲೇ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಎಸ್ ಸಿಂಬಲ್ ಇರುತ್ತೆ, ನಾನು ಇಲ್ಲಿ ಆರೋ ಮಾರ್ಕಲ್ಲಿ ತೋರಿಸಿದ್ದೀನಿ. ನೀವು ಎಸ್ ಸಿಂಬಲ್ ಮೇಲೆ ಟಚ್ ಮಾಡಿದ್ರೆ ನಿಮಗೆ ಓಪನ್ ಆಗುತ್ತೆ. ಅಲ್ಲೇ ಸ್ಕ್ರೀನೆಲ್ಲ ಡಿಸ್ಪ್ಲೇ ಆಗುತ್ತೆ ನೋಡಿ, ನಾನು ತೋರಿಸಿದ್ದೀನಿ. ಅಲ್ಲಿ ಪ್ರೊಫೈಲಲ್ಲಿ ನಿಮ್ಮ ನೇಮ್ ಇರುತ್ತೆ ಮತ್ತು ಇಯರ್ ಅವ್ರ ಸೆಮಿಸ್ಟರ್ ಅಂತ ಇರುತ್ತೆ. ನೀವು ಅಲ್ಲಿ ಫಸ್ಟ್ ಇಯರ್ ಇರ್ಬೋದು, ಸೆಕೆಂಡ್ ಸೆಮ್ ಇರ್ಬೋದು, ಫಸ್ಟ್ ಸೆಮ್ ಇರ್ಬೋದು, ತರ್ಡ್ ಸೆಮ್ಮು, ಫೋರ್ತ್ ಸೆಮ್ಮು, ನಿಮ್ದು ಯಾವ ಸೆಮ್ ಇದೆ ಆ ಸೆಮ್ನ ನೀವು ಇಲ್ಲಿ ಟಚ್ ಮಾಡಿದ್ರೆ ಅಲ್ಲಿರುತ್ತೆ ನೋಡಿ, ನಾನು ತೋರಿಸ್ತಿದ್ದೀನಿ. ಇಲ್ಲಿ first sem, second sem, third sem, ನಿಮ್ಗೆ ಇಲ್ಲಿ ಯಾವ ಸೆಮ್ ಇದೆ ನೀವು ಆ ಸೆಮ್ಗೆ ಅಪ್ಡೇಟ್ ಮಾಡ್ಕೊಬೋದು. ಫಾರ್ ಎಕ್ಸಾಂಪಲ್ ಸೆಕೆಂಡ್ ಸೆಮ್ ತೋರಿಸ್ತಾ ಇದ್ದೀನಿ. ಸೆಕೆಂಡ್ ಸೆಮ್ ಇಲ್ಲಿ ಕೊಟ್ಟು ನೀವು ಅಪ್ಡೇಟ್ ಅಂತ ಕೊಟ್ಟರೆ ಅಪ್ಡೇಟ್ ಆದಮೇಲೆ ನಿಮಗೆ ಪ್ರೊಫೈಲ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಈ ಥರ ಒಂದು ಸ್ಕ್ರೀನಲ್ಲಿ ಡಿಸ್ಪ್ಲೇ ಬರುತ್ತೆ. ಅವಾಗ ನಿಮಗೆ ಪ್ರೊಫೈಲ್ ಅಪ್ಡೇಟ್ ಆಗಿದೆ ಅಂತ ಕನ್ಫರ್ಮ್ ಆಗುತ್ತೆ. ಮತ್ತೆ ನಿಮಗೆ ಲಾಗೌಟ್ ಆಗುತ್ತೆ ಆಟೋಮೆಟಿಕ್ಕಾಗಿ, ಆ್ಯಪ್ ಮತ್ತೆ ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದಾಗ ಮತ್ತೆ ನೀವು ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ ಎಂಟ್ರಿ ಮಾಡಿ. ಅದಾದಮೇಲೆ ನಿಮಗೆ ಒ ಟಿ ಪಿ ಕೇಳಿ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಎಂಟ್ರಿ ಮಾಡಬೇಕು. ನಿಮ್ಮದು ಒ ಟಿ ಪಿ ಎಲ್ಲ ಆದಮೇಲೆ ನಿಮ್ದು ಯಾವ ಕೋರ್ಸ್ ಅಂತ ಆದಮೇಲೆ ಅಲ್ಲೇ ಆಟೋಮೆಟಿಕ್ ಬರುತ್ತೆ. ನಿಮ್ದು ಯಾವ ಸೆಮ್ಗೆ ಅಪ್ಡೇಟ್ ಆಗಬೇಕು ಅಪ್ಡೇಟ್ ಆಗಿರುತ್ತೆ. ನಿಮ್ಮ ಅದಾದಮೇಲೆ ನಿಮಗೆ ಅಸೈನ್ಮೆಂಟ್ಸ್ ನೋಡ್ಕೊಬೋದು, ಮತ್ತು ನಿಮ್ದು ಯಾವ್ಯಾವ ಸಬ್ಜೆಕ್ಟ್ಸ್ ಇದೆ ಅಂತಲೂ ಅಲ್ಲೇ ನೋಡ್ಕೊಬೋದು. ನಿಮ್ದು ಯಾವ್ಯಾವ ಸಬ್ಜೆಕ್ಟ್ಸ್ ಇದೆ, ಅಸೈನ್ಮೆಂಟ್ಸ್ ಬಿಟ್ಟಿದ್ದಾರಾ ನಿಮಗೆ, ಮತ್ತು ಅದನ್ನೆಲ್ಲ ನೀವು ಇಲ್ಲೇ ಚೆಕ್ ಮಾಡ್ಕೊಬೋದು, ಯಾರನ್ನೂ ಕೇಳೋ ಅವಶ್ಯಕತೆ ಇರಲ್ಲ. ಕೆ ಎಸ್ ಒ ಸ್ಟೂಡೆಂಟ್ಸ್ ಎಲ್ಲರ ಮೊಬೈಲೂ K S O U academic platform app ಇರುತ್ತೆ, ನೀವು ಅಲ್ಲೇ ಅಪ್ಡೇಟ್ ಮಾಡ್ಕೊಳ್ಳಿ. ಕೆ ಎಸ್ ಒ ಮೇನ್ ಸೆಂಟರ್ಗೆ ನೀವು ಕಾಲ್ ಮಾಡಿ ಕಾಲ್ ಸೆಂಟರ್ಗೆ ಅಪ್ಡೇಟ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ, ನೀವು ಇಲ್ಲೇ ಅಪ್ಡೇಟ್ ಮಾಡ್ಕೊಬೋದು. ಅಪ್ಡೇಟ್ ಬಗ್ಗೆ ಏನಾದ್ರು ಡೌಟ್ ಇತ್ತಂದರೆ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಗೊತ್ತಾಗಿದೆ ಅನ್ಕೋತೀನಿ. ಏನಾದ್ರು ಡೌಟ್ ಇತ್ತಂದರೆ ನನಗೆ ಕಮೆಂಟ್ ಮಾಡಿ. K S O U update ಬಗ್ಗೆ ಏನಾದ್ರು ಡೌಟ್ ಇತ್ತಂದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದರೆ ಯೂಸ್ ಆಗೋರಿಗೆ ವೀಡಿಯೋನ ಶೇರ್ ಮಾಡಿ. Thank you.